ಅದು ನಮ್ಮ ಸೆಲೆಬ್ರಿಟಿ ಬಾಯ್, ಸ್ನ್ಯಾಪ್ಚಾಟ್ನ ರಾಜ.
ಕರುಗಳು ಮಾತ್ರ ಶಿರಾಡಿ ಘಾಟಲ್ಲಿ ತುಂಬ ಇದೆ. ಆ್ಯಕ್ಚುಲಿ ನೀವು ನೋಡ್ಬೋದು. ರೈನಿಗೆಲ್ಲ ತಂದಿದ್ವಿ ನಾವು ಸೇಫ್ಟಿ ಸೈಡ್ಗೆ. ಇದು ವಾಟರ್ ಪ್ರೂಫ್ ಗ್ಲೌಸು ಎಲ್ಲ ರೆಡಿ ಮಾಡ್ಕೊಂಡು ಬಂದಿರ್ತೀವಿ ನಾವು. ಇಲ್ಲ ಅಂತಂದ್ರೆ ಯಾವಾಗಲೂ ಇರ್ತೀವಿ, ತೊಗೊಂಡಿರ್ತೀವಿ. ನೋಡಿ ಮಜಾ, ಇಲ್ಲಿ ಮಳೆ ಬಂದಿದೆ, ಇಲ್ಲಿ ಮಳೆ ಇಲ್ಲ, ಇಲ್ಲಿ ಮಳೆ ಇದೆ, ಇಲ್ಲಿ ಮಳೆ ಇಲ್ಲ. <laughs> ಸೂಪರ್.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಬಾ, ಅಂತೂ ಇಂತೂ ಒಂದು ವರ್ಷದ ಕಾಲ ನಾನು ಎಲ್ಲೂ ರೈಡ್ ಮಾಡಿರಲಿಲ್ಲ. ಅಂದರೆ ಬರೀ ಬ್ರೇಕ್ಫಾಸ್ಟ್ ರೈಡ್ಸು ಅಲ್ಲಿ ಇಲ್ಲಿ ಹೋಗ್ತಾ ಇದ್ದೆ. ಈಗ ಆಫ್ಟರ್ 1 ಇಯರ್ ನಾನು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮ್ಮ ತಂದೆ ತೀರ್ಕೊಂಡ್ರು ಲಾಸ್ಟ್ ಇಯರು. ಸೊ ಅದು ಒಂದು ವರ್ಷ ಆಗೋ ತನಕ ಎಲ್ಲೂ ದೇವಸ್ಥಾನಗಳಿಗೆ ಹೋಗಂಗಿಲ್ವಲ್ಲ, ಅದಕ್ಕೋಸ್ಕರ ನಾನು ಎಲ್ಲೂ ಹೋಗಿರ್ಲಿಲ್ಲ. ನಿನ್ನೆ ನಮ್ಮ ಮನೆ ದೇವ್ರಿಗೆ ಹೋಗಿ ಇವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇದೀವಿ. ಆಸ್ ಯೂಶುವಲ್ ನಮ್ಮ ಗ್ಯಾಂಗು ನವೀನ, ಕೇಶವ ಮತ್ತು ನಾನು. ಪವನ ಆಫೀಸ್ ಇರೋದ್ರಿಂದ ಅವನಿಗೆ ಬರೋಕ್ಕಾಗಿಲ್ಲ. ಸೊ ಈಗ ಆಲ್ರೆಡಿ ಕುಣಿಗಲ್ ಹತ್ತತ್ರ ಇದ್ದೀವಿ. ಕುಣಿಗಲ್ ಅಂದ್ರೆ ನಮ್ಮ ತೋಟದ ಮನೆ ಹತ್ತತ್ರ ಇದ್ದೀವಿ. ಲೇಟ್ ಆಗುತ್ತೆ ಸ್ವಲ್ಪ ಇವತ್ತು ಬಿಡೋದು. ಆ್ಯಕ್ಚುಲಿ ನಾವು ಬೇಗ ಬಿಟ್ಟಿದ್ವಿ, ಒಬ್ಬ ಸೆಲೆಬ್ರಿಟಿ ಮಾತ್ರ ಲೇಟಾಗಿ ಬಂದ್ಬಿಟ್ರು. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಇಲ್ಲಿಂದ ಆ್ಯಸ್ ಯೂಶುವಲ್ ನಮ್ಮ ಮಯೂರಾಗ ಹೋಗಿ ಟಿಫನ್ ಮಾಡಿ ಅಲ್ಲಿಂದ ಸಕಲೇಶ್ಪುರ, ಸಕಲೇಶ್ಪುರದಿಂದ ಕೊರಗಜ್ಜ ಹೋಗ್ತಾ ಇದೀವಿ ಇವತ್ತು ಫಸ್ಟ್ ಟೈಮು. ಅಲ್ಲಿಂದ ವಾಪಸ್ಸು ಧರ್ಮಸ್ಥಳಕ್ಕೆ ಬಂದು ಧರ್ಮಸ್ಥಳದಿಂದ ಕುಕ್ಕೆ, ಕುಕ್ಕೆಯಿಂದ ಬೆಂಗಳೂರು. ಸೊ ಇದು ನಮ್ಮ ಪ್ಲ್ಯಾನು. ಇದೊಂಥರ ಫುಲ್ ಟೆಂಪಲ್ ರನ್ ಈ ಪ್ಲ್ಯಾನು. ಸೊ ಆ್ಯಸ್ ಯೂಶುವಲ್ ನಮ್ಮ ಜೊತೆ ಪಯಣ ಬಯಸಿ ಪ್ರತಿಯೊಬ್ಬರಿಗೂ ಈ ಟೆಂಪಲ್ ಸೀರೀಸ್ಗೆ ಸ್ವಾಗತ ಸುಸ್ವಾಗತ.
ಒಳ್ಳೆ ಬ್ರೇಕ್ಫಾಸ್ಟ್ ಆಯ್ತು. ಇವಾಗ ಅಡಿಯಾರ್ ಆನಂದ ಭವನ್ ಹಾಸನ್ ರೋಡಲ್ಲಿ ಊಟ ಮಾಡಿದ್ವಿ. ಈಗ ಇಲ್ಲಿಂದ ಡೈರೆಕ್ಟು ಗುಂಡ್ಯಲ್ಲೇ ನಾವು ಸ್ಟಾಪ್ ಮಾಡಬೇಕು ಅಂತ ಪ್ಲ್ಯಾನಿಂಗು. ಸೊ ಬಿಸಿಲು ಮಾತ್ರ ಸಖತ್ ಬಾಧಿಸ್ತಿದೆ. ಕೇಶವ್, ಹೆಂಗಿದೆ ಬಿಸಿಲು?
ಪರವಾಗಿಲ್ಲ ಇವಾಗ.
ಸೊ ಹಾಂ, ಇದು ನಮ್ಮ ಕೇಶು ಗಾಡಿ, ಇದು ನಂದು, ಅದು ನಮ್ಮ ಸೆಲೆಬ್ರಿಟಿ ಬಾಯ್ ಸ್ನ್ಯಾಪ್ಚಾಟ್ನ ರಾಜ. ಸ್ಮೈಲ್ ಹಾಕು ಒಂದು, ಇನ್ನೊಂದು ಹಾಕು ಸ್ಮೈಲಲ್ಲಿ. ನೋಡ್ಕೊಂಬಿಡಿ, ಸ್ನ್ಯಾಪಲ್ಲಿ ಮುಖ ತೋರ್ಸಲ್ಲ ಇವನು, ಇಲ್ಲಿ ತೋರಿಸ್ತಾನೆ.
ಗುಂಡ್ಯ ಎಕ್ಸಾಕ್ಟ್ಲಿ 100 ಕಿಲೋಮೀಟರ್ಸ್ ಇದೆ. ನಮಗೆ ಕೊರಗಜ್ಜ ಹೋಗೋಕ್ಕೆ 2 ಗಂಟೆಗೆ ರೀಚ್ ಆಗ್ತೀವಿ ಅಂತ ಇರೋದು ಎಸ್ಟಿಮೇಷನ್ನು. ಒಂದು 2.5 ಅಷ್ಟರಲ್ಲಿ ರೀಚ್ ಆಗ್ತೀವಿ ಪಕ್ಕ. ಯಾಕೆ ಅಂತಂದರೆ ಇವಾಗ ಅಟ್ಲೀಸ್ಟ್ ಒಂದು ಗುಂಡ್ಯದಲ್ಲಿ ಒಂದು 15 ಮಿನಿಟ್ಸ್ ಆದರೂ ಸ್ಟಾಪ್ ಮಾಡೇ ಮಾಡ್ತೀವಿ. ಇವಾಗ ಧರ್ಮಸ್ಥಳ ಸಕಲೇಶ್ಪುರ ರೋಡಿಗೆ ಬಂದರೆ ನೀವು ನೋಡ್ಬೋದು, ಆಲ್ರೆಡಿ ಎಲ್ಲ ಹೊಡೆದು ನೀಟಾಗಿ ರೋಡ್ ರೆಡಿ ಮಾಡಿ ಟೋಲ್ ಬೇರೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಎಷ್ಟು ಮರಗಳಿತ್ತು ಗೊತ್ತಾ ಇಲ್ಲೆಲ್ಲ. ನಾವು ಅವಾಗೆಲ್ಲ ಓಡಾಡ್ಬೇಕಾದ್ರೆ bike ride ಮಾಡ್ಬೇಕಾದ್ರೆ ಎಷ್ಟು ಅಂತ ಅನ್ನೋದು. ಇವಾಗ ಹೆಂಗಾಗ್ಬಿಟ್ಟಿದೆ ನೋಡಿ, ಫುಲ್ಲು ಬಿಸಿಲು. ಹೇಳುವ ಅವಾಗಲೇ ಹೇಳ್ದಂಗೆ ಇಲ್ಲಿಂದ ಟಿಲ್ ಸಕಲೇಶ್ಪುರ ನಾವು ಇದು ಘಾಟ್ ಸೆಕ್ಷನ್ಗೆ ಎಂಟ್ರಿ ಆಗ್ತೀವಲ್ಲ, ಅಲ್ಲಿ ತನಕ ಈ ಥರ ಬಿಸಿಲೆ. ಇಲ್ಲೊಂದು ಕಡೆ ಸ್ಟಾಪ್ ಮಾಡಿದ್ವಿ. ರೋಡೆಲ್ಲ ಒಂದು ಸಲ ಇಲ್ಲಿ ತನಕ ಚೆನ್ನಾಗಿದೆ, ಒಂದು 6-7 ಕಿಲೋಮೀಟ್ರ್ ಚೆನ್ನಾಗಿಲ್ಲ. ಇಲ್ಲೊಂದು ಕಡೆ ಸ್ಟಾಪ್ ಮಾಡಿದ್ವಿ. ಕೇಶವ ಮುಂದಕ್ಕೆ ಹೋಗ್ಬಿಟ್ಟವನೆ ಫುಲ್ ಝೂಮಲ್ಲಿ. ನೋಡಿ ಹೆಂಗೆ ಕಾಣ್ತೈತೆ. ಕವಿಗಳು ಮಾತ್ರ ಶಿರಾಡಿ ಘಾಟಲ್ಲಿ ತುಂಬ ಇದೆ, ಆ್ಯಕ್ಚುಲಿ ನೀವು ನೋಡ್ಬೋದು. ನೋಡಿ ಒಂದಷ್ಟು ಸೀನರಿ ಮಾತ್ರ ಸೂಪರಾಗಿದೆ ಶಿರಾಡಿ ಘಾಟಲ್ಲಿ. ನಮ್ಗೇನು ಗೊತ್ತಾ, ನಾವು ಎಷ್ಟೇ ಸರಿ ಶಿರಾಡಿ ಘಾಟ್ ಬಂದ್ರೂ ನಮಗೆ ನಮ್ಮ ಚಾರ್ಮಾಡಿ ಘಾಟೆ ಬಿಸಿಲೆ ಘಾಟೆ ಇಷ್ಟ. ಏನೋ ಒಂದು 30 ಕಿಲೋಮೀಟರ್ ಜಾಸ್ತಿ ಆಗೋ ಚಿಂತೆ ಇಲ್ಲ ನಮಗೆ. ಚಾರ್ಮಾಡಿ ಮತ್ತು ಬಿಸಿಲೆ ಅಂದರೆ ಸಖತ್ ಇಷ್ಟ. ಲಾಸ್ಟ್ ಟೈಮ್ ಬಂದಾಗ ಧರ್ಮಸ್ಥಳಕ್ಕೆ ಚಾರ್ಮುಡಿಗೆ ಬಂದ್ಬಿಟ್ಟು ಚಾರ್ಮುಡಿಯಿಂದ ವಾಪಸ್ ಶಿರಾಡಿ ಘಾಟಲ್ಲೇ ಬಂದಿದ್ದು. ಒಬ್ಬ ಹೈ ಕ್ಲಾಸ್ ರೈಡ್ರು ನಮ್ಮನ್ನು ಈ ಕಡೆ ಕರ್ಕೊಬಂದಿದ್ದು. ಸೊ ಇವಾಗ ಗುಂಡ್ಯ ಬಂತು ಮಚ್ಚ, ಗುಂಡೆ ಗುಂಡೆ ಇಲ್ಲಿ ಇಲ್ಲಿ ಮಾಮೂಲಿ ಇದೇನೋ ಚೆಕ್ ಪೋಸ್ಟ್ ಹಾಕೊಂಡಿರ್ತಾನೆ. ಹ್ಞೂ ಹ್ಞೂ ಗುಂಡ್ಯ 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 ಆಲ್ರೆಡಿ ಜ್ಯೂಸ್ ಗೀಸ್ ಎಲ್ಲ ಕುಡಿದು ರೆಡಿ ಆಗ್ಬಿಡುತ್ತೆ ಶಿಷ್ಯ. ಅಮ್ಮ ಕೇಳಿದ್ರೆ ಅಲ್ಲಿ ಒಂದು ಕಡೆ ಸ್ಟಾಪ್ ಮಾಡಿಬಿಟ್ಟಿದ್ರು ಅಂತೇಳಿ. ಹಬ್ಬ. ಸೊ ಕೇಶವ ಆಲ್ರೆಡಿ ಬಂದು ರೀಚ್ ಆಗ್ಬಿಟ್ಟವನೆ.
ಇದರಲ್ಲಿ ಇರ್ತದಂತ. ಹಾಂ, ಪ್ಯಾಕೆಟ್ ಮಜ್ಜಿಗೆ ಕೊಡಿ, ಮಸಾಲೆ ಮಜ್ಜಿಗೆ. ನಂದಿನಿ ಇದು, ಅದೇ ತಗೋ. ನೋಡಿ ಮಜಾ, ಇಲ್ಲಿ ಮಳೆ ಬಂದಿದೆ, ಇಲ್ಲಿ ಮಳೆ ಇಲ್ಲ, ಇಲ್ಲಿ ಮಳೆ ಇದೆ, ಇಲ್ಲಿ ಮಳೆ ಇಲ್ಲ. <laughs> ಸೂಪರ್. ಓ, ಅಂತೂ ಇಂತೂ ಅನ್ಕೊಂಡಂಗೆ ಮಳೆ ಸ್ಟಾರ್ಟ್ ಆಯಿತು. ಧರ್ಮಸ್ಥಳ ಬಿಟ್ವಿ, ಮಳೆ ಬೇರೆ ಸ್ಟಾರ್ಟ್ ಆಯಿತು. ಸೂಪರ್ ಅಪ್ಪ. <laughs> ನಮಗೆ ಬೇಕಾಗಿದ್ದಿದೆ ಇದು. ಮೋಡ ಬೇರೆ ಸಾಕಾದ ಮುಚ್ಕೊಂಡಿದೆ. ಎಲ್ಲ ಗೇರಪ್ ಆದ್ವಿ. ರೈನಿಗೆಲ್ಲ ತಂದಿದ್ವಿ ನಾವು ಸೇಫ್ಟಿ ಸೈಡ್ಗೆ. ಇದು ವಾಟರ್ ಪ್ರೂಫ್ ಗ್ಲೌಸು ಎಲ್ಲ ರೆಡಿ ಮಾಡ್ಕೊಂಡು ಬಂದಿರ್ತೀವಿ ನಾವಿಲ್ಲ ಅಂತಂದ್ರೆ ಯಾವಾಗಲೂ ಇರ್ತೀವಿ, ತೊಗೊಂಡಿರ್ತೀವಿ. That would be fine, not an issue. Yeah, okay. ಓ ಹೆವಿ ಮಳೆ, ಗಿಚ್ಚಿ ಗಿಲಿಗಿಲಿಗಳು. ಓ ಸಖತ್ತು ಲೊಕೇಶನ್ ಸೂಪರ್, ಕ್ಲೈಮೇಟ್ ಸೂಪರ್, ಅಲ್ಟಿಮೇಟ್ಗಳು. ಇದೇ ಬೇಕಾಗಿದ್ದು, ಇದು ಬೇಕಾಗಿದ್ದು ನಮಗೆ. ವಾವ್.
ಏನ್ ಬಾರಿಸ್ತಾ ಇತ್ತು ಗುರು ಮಳೆ. ಓ ಹೋ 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 ಹೋ, ಸರಿಯಾದ ಮಳೆ. ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಇಷ್ಟೊಂದು ಮಳೆ ಐತೆ ಅಂತ. ಇಲ್ಲೆಲ್ಲ ನಿಲ್ಸ್ಬಿಡೋಣ ಸದ್ಯಕ್ಕೆ, ಈಗ ಬೇಡ. ನೆಕ್ಸ್ಟ್ ಪೆಟ್ರೋಲ್ ಬಂಕಲ್ಲೆಲ್ಲ ಬಂತು ಅಂದರೆ ಒಂದು ಸ್ವಲ್ಪ ನಿಲ್ಸ್ಬಿಡೋಣ. ಬಸ್ ಸ್ಟಾಪಲ್ಲಿ ನಿಲ್ಸೋಣ ಅಂದರೆ ನನ್ನ ಮಗಂದು ಇದೇ ಇಲ್ಲ. ನೀವು ನೋಡಿದ್ರಲ್ಲ ಅವಾಗ ಮಳೆ, ಅಲ್ಲಿಂದ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಲ್ಲ, ಹೊರಟ್ವಿ. ಈ ಕಡೆ ಎಲ್ಲ ಮಳೆನೇ ಇಲ್ಲ ನೋಡಿ, ಒಂಚೂರು ಮಳೆ ಬಿದ್ದಿಲ್ಲ ಅಲ್ಲಿ. ಸೊ ಈಗ ಕೊರಗಜ್ಜ, ಈಗ ಕಟೂರ್ ಕೊರಗಜ್ಜ ಟೆಂಪಲ್ಗೆ ಹೋಗ್ತಾ ಇದ್ವಿ. ಇದು ಮುಗಿಸ್ಕೊಂಡು ಕೊರಗಜ್ಜ ಟೆಂಪಲ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಡೈರೆಕ್ಟಾಗಿ ಧರ್ಮಸ್ಥಳದಿಂದ ಕುಕ್ಕೆಗೆ ಪ್ಲ್ಯಾನ್ ಅವಾಗೇ ಹೇಳ್ದಂತೆ ಇದು ಪ್ಲ್ಯಾನ್ ಇದೆ. ಮಳೆ ಬಂದಿರಲಿಲ್ಲ ಅಂದರೆ ಇಷ್ಟೊತ್ತಿಗೆ ಆಗಲೇ ರೀಚ್ ಆಗ್ಬಿಡ್ತಿದ್ವಿ ಕೊರಗಜ್ಜಗೆ ದೇವಸ್ಥಾನಕ್ಕೆ. ನೀವು ಊಕು ನಮ್ಮ 2 ಗಂಟೆಗೆ ರೀಚ್ ಆಗ್ತಂಗಿದ್ದಿದ್ದೆ ಅವಾಗಲೇ. ಹ್ಞೂ ತಿಕ್ಕೇ ಬರ್ತಾನ ನಾನು. ಹ್ಞೂ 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 ರೋಡ್ ರೆಡಿ ಆಗ್ತಿರೋದ್ರಿಂದ ನೋಡಿ ಮಳೆ ಬಂದ್ಬಿಟ್ರೆ ಅಲ್ಲೆಲ್ಲ ಈ ರೀತಿ ಆಗ್ಬಿಡುತ್ತೆ. ಒಂದು ಸ್ವಲ್ಪ ದೂರ ಮಳೆ ಇದೆ, ಒಂದು ಸ್ವಲ್ಪ ದೂರ ಮಳೆ ಇಲ್ಲ. ನಾವು ವಿಟ್ಲ ಅಂತ ಇವತ್ತ ಬಂದಿದ್ದೀವಿ ಇವಾಗ. ಇಲ್ಲಿಂದ ರೈಟ್ ತೊಗೋಬೇಕು, ರೈಟ್ ತೊಗೊಂಡು ಹೋಗ್ಬೇಕು. ಗೋಲ್ತಮಜಲು ಈ ಊರ ಹೆಸರು. ಅವನು ಬಂದೇನಾ? ಹಾಂ, ಬಾ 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 ಬಾ. ಹ್ಞೂ ಸೊ ಇಲ್ಲಿಂದ ಇನ್ನೂ 28 ಕಿಲೋಮೀಟ್ರ್ ಇದೆ ಕೊರಗಜ್ಜ ದೇವಸ್ಥಾನಕ್ಕೆ. ನಾನು ಮೊದಲನೇ ಟೈಮು ಈ ದೇವಸ್ಥಾನಕ್ಕೆ ಬರ್ತಾ ಇರೋದು. ಈಗ ಕೊರಗಜ್ಜ ಆದಿ ಸ್ಥಳಕ್ಕೆ ಬಂದ್ವಿ. ಇನ್ನು ಒಂದು 100 ಮೀಟ್ರ್ ಇದೆ. ಇದೇ ದೇವಸ್ಥಾನ ಇರಬೇಕು. ಇದೆ ಇದೆ ದೇವಸ್ಥಾನ.